ದಾಂಡೇಲಿಯ ಮೋರ್ ಮುಂಭಾಗದಲ್ಲಿ ಗಮನ ಸೆಳೆಯುತ್ತಿರುವ ಆಕರ್ಷಕ ಹಾಗೂ ಅತಿ ಕಡಿಮೆ ದರದಲ್ಲಿ ಉತ್ಕೃಷ್ಟ ಗುಣಮಟ್ಟದ ಫರ್ನಿಚರ್ಸ್ಗಳ ಮಾರಾಟ. ದಾಂಡೇಲಿ ನಗರದ ಜೆಎನ್ ರಸ್ತೆಯಲ್ಲಿರುವ ಮೋರ್ ಮುಂಭಾಗದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ನಗರಸಭೆಯ ಬೃಹತ್ ಕಟ್ಟಡದ ಹತ್ತಿರ ಉತ್ಕೃಷ್ಟ ಗುಣಮಟ್ಟದ ಹಾಗೂ ಅತಿ ಕಡಿಮೆ ದರದಲ್ಲಿ ಮತ್ತು 5 ವರ್ಷಗಳ ಗ್ಯಾರಂಟಿಯೊಂದಿಗೆ ಆಕರ್ಷಕ ಹಾಗೂ ಬಗೆ ಬಗೆಯ ಫರ್ನಿಚರ್ಸ್ಗಳ ಮಾರಾಟ ಮೇಳ ನಡೆಯುತ್ತಿದೆ. ಪ್ರೀಮಿಯರ್ ವುಡ್ನಿಂದ ತಯಾರಿಸಲಾದ ಬಗೆ ಬಗೆಯ ಕಬಾಟ್ಗಳು, ಡ್ರೆಸ್ಸಿಂಗ್ ಟೇಬಲ್, ದಿವಾನ್ ಕಾಟ್, ಕಾಟ್, ದೇವರ ಮಂಟಪ, ಅಲ್ಮೇರಾ, ಹೀಗೆ ಅತ್ಯಾಕರ್ಷಕ ಗುಣಮಟ್ಟದ ಹಾಗೂ ಉತ್ಕೃಷ್ಟ ದರ್ಜೆಯ ಫರ್ನಿಚರ್ಸ್ಗಳು ಮಾರಾಟಕ್ಕೆ ಲಭ್ಯವಿದೆ. ದಾಂಡೇಲಿಯಲ್ಲಿ ಕಳೆದ ಏಳೆಂಟು ವರ್ಷಗಳಿಂದ ಈ ಮಾರಾಟ ಪ್ರಕ್ರಿಯೆ ನಡೆಯುತ್ತಿದ್ದು, ಗ್ರಾಹಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಮುಂಡಗೋಡದ ಸಾಹಸಿ ಹಾಗೂ ಶ್ರಮಜೀವಿ ಮತ್ತು ಸ್ವಾಭಿಮಾನಿ ಯುವಕ ಸಾಹಿಲ್ ಅವರ ಮಾಲಕತ್ವದ ಸಾಹಿಲ್ ಫರ್ನಿಚರ್ಸ್ ಹೆಸರಿನ ಈ ಮಾರಾಟ ಮೇಳಕ್ಕೆ ಇಂದೇ ಭೇಟಿ ಕೊಡಿ. ನಿಮಗೆ ಇಷ್ಟದ ಫರ್ನಿಚರ್ಸ್ ಅನ್ನ ಖರೀದಿಸಿ. ಸ್ವಾಭಿಮಾನಿ ಯುವಕನ ಶ್ರಮ ಸಾಧನೆಗೆ ಬೆಂಬಲವನ್ನು ನೀಡಿ ಹರಸಿ ಆಶೀರ್ವದಿಸೋಣ ಬನ್ನಿ.
ನಿಮ್ಮಲ್ಲಿ ಏನೇನು ಐಟಮ್ಸ್ ಇದೆ, ಹೆಂಗೆ ಹೆಂಗೆ ರೇಟ್?
ನಮ್ಮಲ್ಲಿ ಸರ್ ದಿವಾನ್ ಕಾಟ್ ಐತಿ, ಡ್ರೆಸ್ಸಿಂಗ್ ಟೇಬಲ್ ಐತಿ, ಆಮೇಲೆ ಟಿವಿ ಯೂನಿಟ್, ತಿಜೋರಿ ಐತ್ರಿ. ಒಳ್ಳೆ ರೇಟ್ ಒಳಗೆ ಐತಿ. 5,000 ರೂಪಾಯಿ ಒಳಗೆ ದಿವಾನ್ ಕಾಟ್ ಐತಿ ಸರ್. ಆಮೇಲೆ ತಿಜೋರಿ 7,000 ರೂಪಾಯಿ ಐತಿ, ಡ್ರೆಸ್ಸಿಂಗ್ ಟೇಬಲ್ 5,000 ರೂಪಾಯಿ ಐತಿ. ಒಳ್ಳೆ ಕ್ವಾಲಿಟಿ ಐತಿ, 5 ವರ್ಷ ಗ್ಯಾರಂಟಿ ಐತಿ.
ಈಗ ದಾಂಡೇಲಿಯ ಜನರಿಗೆ ಇರುತ್ತೆ, ಅತಿ ಕಡಿಮೆಯಲ್ಲಿ ಕೊಡ್ತಾರೆ, ಒಳ್ಳೊಳ್ಳೆ ಐಟಮ್ ಇದೆ.
ಹಾಂ ಸರ್.
ಆದ್ರೆ ಇದ್ರದ್ದು ಬಾಳಿಕೆ ಹೆಂಗೆ? ಇವ್ರು ಎಲ್ಲಿಂದ ಬರ್ತಾರೆ? ಯಾವ ಕೈಗೆ ಸಿಗದಿದ್ರೆ ಏನು, ಮುಂದೆ ಹೆಂಗೆ? ಒಂಥರ ಅಪನಂಬಿಕೆಗಳು ಇದ್ದವರು ಏನ್ ಮಾಡ್ತಾರೆ?
ಇಲ್ಲಿ ಬಂದು 7-8 ವರ್ಷ ಆಯ್ತು ಸರ್ ನಾವು. ಇನ್ನೂ ತನಕ ನಮ್ಮದು ಪೀಸ್ ಏನೂ ಫಾಲ್ಟ್ ಬಂದಿಲ್ಲ. ಆದ್ರೆ 5 ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್ ನಾವು. ಇದು ಪೋರಡ್ ಬೀಳಂಗಿಲ್ಲ, ಆಮೇಲೆ ಹುಳ ಇಡಂಗಿಲ್ಲ, ಒಳ್ಳೆ ಕ್ವಾಲಿಟಿ ಐತಿ ಸರ್.
5 ವರ್ಷ ಗ್ಯಾರಂಟಿ ಕೊಡ್ತಾರೆ?
5 ವರ್ಷ ಗ್ಯಾರಂಟಿ ಐತಿ ಸರ್.
ಒಂದು ವೇಳೆ 5 ವರ್ಷ ತಕೊಂಡು 5 ವರ್ಷದ ಒಳಗಡೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನೀವು
ಪೀಸ್ ಟು ಪೀಸ್ ಚೇಂಜ್ ಮಾಡಿ ಕೊಡ್ತೀವಿ ಸರ್.
ಇದೇ ಬೇಕಾದ್ರೆ.
ಹಾಂ ಸರ್.
ನಿಮ್ದು ಮೊಬೈಲ್ ನಂಬರ್ನು ಎಲ್ರಿಗೂ ಕೊಡ್ತೀರಿ?
ಹಾಂ ಸರ್, ಮೊಬೈಲ್.
ಮೊಬೈಲ್ ನಂಬರ್ ಹೇಳಿ ಸರ್.
7259816501.
ಇನ್ನೊಮ್ಮೆ ಹೇಳಿ.
7259810561.
ತಮ್ಮ ಹೆಸರು?
ಸಾಹಿಲ್.
ದಾಂಡೇಲಿಯಲ್ಲಿ ಒಂದು ಏಳೆಂಟು ವರ್ಷದಿಂದ ಈ ಬಿಸ್ನೆಸ್ ಅನ್ನ
ಮಾಡಾಕುಂತೀವಿ ಸರ್. ಹಾಂ ಸರ್.